ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅಜಿತ್ ಕೇಳ್ತಾರೆ ಭೂಮಿನ, ಎಲ್ಲೋ ಹೊರಗಡೆ ಹೋಗಿದ್ರಂತಲ್ಲ ಅಮ್ಮ ಹೇಳ್ತಾಯಿದ್ರು ಅಂತ ಕೇಳ್ತಾರೆ. ಕೇಳಿದಾಗ ಭೂಮಿ ಹೇಳ್ತಾಳೆ, ಅದೆಲ್ಲ ಮೈದ್ನ ಅತ್ತಿಗೆದು ಸಾವಿರ ಇರುತ್ತೆ, ಅದೆಲ್ಲ ಹೇಳಬೇಕು ಅನ್ನೋದು ಏನಿದೆ ಅಂತ ಕೇಳ್ತಾರೆ. ಕೇಳಿದಾಗ ಹಂಗಾದ್ರೆ ಏನು ಅವನು ಲವ್ ಮಾಡ್ಕೊಂಡು ಏನಾದರೂ ಬಂದವನ ಅಂತ ಹೇಳ್ತಾರೆ. ಅದು ಅದನ್ನು ಅಪ್ಪಂಗೆ ಅಮ್ಮಂಗೆ ಹೇಳಿ ಒಪ್ಪಿಸೋ ಅಂಥ ಧೈರ್ಯ ಅವರಲ್ಲಿದೆ ಅಂತ ಹೇಳ್ತಾರೆ. ಭೂಮಿ ಹೋಗಿ ಲೆಟ್ರು ತಂದು ಲೆಟ್ರು ಬರಿತಾ ಇರ್ತಾರೆ. ಏನು ಲೆಟ್ರು ಬರಿತಾ ಇದೀಯಾ ಅಂತ ಅಜಿತ್ ಕೇಳ್ತಾರೆ. ಅಜಿತ್ ಕೇಳಿದಾಗ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋಣ ಅಂತ ಲೆಟ್ರು ಬರಿತಾ ಇದ್ದೀನಿ ಅಂತ ಭೂಮಿ ಹೇಳ್ತಾಳೆ. ಕಂಪ್ಲೇಂಟ್ ಮಾಡೋಣ ಅಂತ ಬರಿತಾ ಇದ್ದೀನಿ, ಏನು ಅಂದರೆ ಹೆಂಡ್ತಿಗೆ ಫ್ರೀಡಮ್ ಇಲ್ಲ ಅನ್ನೋದು, ಹಿಂಸೆ ಕೊಡ್ತಾವ್ರೆ ಅಂತ ಬರಿತೀನಿ ಅಂತ ಬರಿತಾ ಇರ್ತಾರೆ. ಬರಿತಾ ಇರುವಾಗ ನಚ್ಚಿ ಮನಸ್ವಿನಿ ರೂಮಿಗೆ ಹೋಗ್ತಾರೆ. ಮನಸ್ವಿನಿ ರೂಮಿಗೆ ಹೋದಾಗ ಅಷ್ಟರಲ್ಲಿ ದೊಡ್ಡ ಸಾಹೇಬ್ರು ಅಲ್ಲಿ ಹೋಗ್ಬಿಟ್ಟು ಏನಿದು ವಾದ ನಡೀತಾ ಇದೆಯಲ್ಲ ಅಂದಾಗ, ಇಲ್ಲ ನಾನು ರೂಮಿಗೆ ಬರೋಣ ಅಂತ ಬಂದೆ, ಬಂದರೆ ಇಲ್ಲಿ ಮನಸ್ವಿನಿ ಇದ್ದರು, ಅದಕ್ಕಾಗಿ ಏನು ನಿನಗೆ ಅಂತ ಕೇಳಿದೆ ಅಂತ ಅಂದಾಗ, ಇಲ್ಲ ಅವರು ಮನಸ್ವಿನಿಗೆ ದೊಡ್ಡ ಸಾಹೇಬ್ರು ಹೇಳ್ತಾರೆ, ಕಂದ ನನ್ನ ರೂಮಿಗೆ ನೀನು ಹೋಗು, ನಾನು ಗೆಸ್ಟ್ ಹೌಸ್ ರೂಮಿಗೆ ನಾನು ಹೋಗ್ತೀನಿ, ಇಲ್ಲಿ ನಚ್ಚಿ ಇರಲಿ ಅಂತ ಅಂತಾರೆ. ನಚ್ಚಿ ಇದ್ದವರು ನಾನು ಇಲ್ಲ ಮಾವ ಬಿಡಿ, ನಾನು ಗೆಸ್ಟ್ ಹೌಸ್ ರೂಮಲ್ಲೇ ಇರ್ತೀನಿ, ಇಲ್ಲಿ ಮನಸ್ವಿನಿನೇ ಇರಲಿ, ನಾನು ಯಾಕೆ ಅಂದರೆ ಅಲೆಮಾರಿ ಅಲ್ವಾ ಅದಕ್ಕಾಗಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಷ್ಟು ಆಮೇಲೆ ಲಾಸ್ಟಿಗೆ ಸತ್ಯಣ್ಣನ ಒಂದು ಮಾಡಬೇಕು ಅಂದ್ಬಿಟ್ಟು ಸತ್ಯಣ್ಣಗೆ ಫೋನ್ ಮಾಡಿ, ಅಜಿತ್ ಸಾಹೇಬ್ರಿಗೆ ಹುಷಾರಿಲ್ಲ, ಬೇಗ ನಿಮ್ಮಿಂದನೇ ಹುಷಾ ಇದಾಗಿದೆ ಬರಬೇಕು ಅಂತ ಹೇಳಿರ್ತಾರೆ. ಆಗ ಸತ್ಯಣ್ಣಂಗೆ ಏನಾಗಿದೆ ಅಂತ ಸಡನ್ನಾಗಿ ಫೋನ್ ಕಟ್ ಮಾಡಿರ್ತಾರಲ್ಲ, ಏನೂ ಹೇಳಿರಲ್ಲ. ಏನು ಹೇಳಿಲ್ದಿದ್ದಾಗ ಸತ್ಯಣ್ಣ ಏನಾಯಿತು ಅಂತ ಪುನಃ ಫೋನ್ ಮಾಡಿಬಿಟ್ಟು ಹುಷಾರಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾರೆ. ಹೇಳಿದಾಗ ಸರಿ ಆಯಿತು ಅಂತ ಅಲ್ಲಿಂದ ಹೊರಡ್ತಾರೆ ಸತ್ಯಣ್ಣ. ಇವ್ರು ಭೂಮಿ ಹೋಗ್ಬಿಟ್ಟು ಅಜಿತ್ ಸಾಹೇಬ್ರಿಗೆ ಲೆಟ್ರು ಕೊಡ್ತಾರೆ, ಸತ್ಯಣ್ಣ ಬಂದಿದ್ದರು, ಸತ್ಯಣ್ಣ ಬಂದು ನಿಮಗೆ ಲೆಟ್ರು ಕೊಟ್ಟು ಹೋದರು, ಇಲ್ಲಿ ತಗೊಳ್ಳಿ ಅಂತ ಹೇಳಿದಾಗ ಸತ್ಯಣ್ಣಂದ ಲೆಟ್ರು ಓದ್ತಾರೆ. ಲೆಟ್ರು ಓದುವಾಗ ಸತ್ಯಣ್ಣ ಸತ್ಯಣ್ಣನ ಲೆಟ್ರಲ್ಲಿ ಎಲ್ಲನೂ ಬರೆದಿದ್ದರಂಗೆ ಭೂಮಿನೇ ಬರೆದು ಕೊಟ್ಟಿರ್ತಾಳೆ. ಭೂಮಿ ಬರೆದು ಕೊಟ್ಟಾದಮೇಲೆ ಸ ಅಜಿತ್ ಸಾಹೇಬರು ಎಲ್ಲನೂ ಓದ್ತಾ ಕಣ್ಣೀರು ಹಾಕ್ತಾ ಇರ್ತಾರೆ. ಕಣ್ಣೀರು ಹಾಕ್ತಾ ಏನಾಯಿತು, ಅವನು ಏನಕ್ಕೆ ಊರು ಬಿಡ್ತವನೆ ಅಂತ ಅಂದಾಗ ಅಂದ್ಬಿಟ್ಟು ಲಾಸ್ಟಿಗೆ ನೋಡ್ತಾರೆ. ಫುಲ್ಲಾಗಿ ಓದ್ತಾ ಇರ್ತಾನೆ, ನಾನು ನಿನ್ನಿಂದ ದೂರ ಇರಬೇಕು ಅಂತ ಎಲ್ಲ ಬರೆದಿರೋದನ್ನು ಲೆಟ್ರನ್ನು ಓದ್ಬಿಟ್ಟು ಸಖತ್ತು ಕಣ್ಣೀರು ಹಾಕ್ತಾರೆ. ಸಖತ್ತು ಕಣ್ಣೀರು ಹಾಕ್ಬಿಟ್ಟು ಅಜಿತ್ ಸಾಹೇಬರು ಭೂಮಿಗೆ ಆವಾಜ್ ಹಾಕ್ತಾರೆ. ಭೂಮಿಗೆ ಆವಾಜ್ ಹಾಕ್ಬಿಟ್ಟು, ಯಾಕೆ ನೀನು ಸತ್ಯಣ್ಣ ಬಂದಾಗ ನನಗೆ ಹೇಳೋಕ್ಕಾಗ್ತಾ ಇರಲಿಲ್ವಾ, ಏಕೆ ನೀನು ನಿಲ್ಲಿಸ್ಬೇಕಾಗಿತ್ತು, ಏನಕ್ಕೆ ಅವನು ಹೋಗುವ ತನಕನೂ ಸುಮ್ಮನಾದ್ರಿ, ನನಗೆ ಅವನು ಬಂದಾಗ ನಿಲ್ಲಿಸಿದ್ರೆ ಏನಾಯ್ತಿತ್ತು ಅಂತ ಕೇಳ್ಬಿಟ್ಟು ಸತ್ಯಣ್ಣ ಇಲ್ಲ ಕೊಟ್ಬಿಟ್ಟು ಲೆಟ್ರ ಹೋಗಬೇಕು, ನಾನು ಅವ್ರ ಮುಖ ನೋಡಲ್ಲ, ನನ್ನನ್ನು ಮಾತಾಡ್ಸಲ್ಲ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋದರು ಅಂತ ಭೂಮಿ ಹೇಳ್ತಾರೆ. ಆವಾಗ ಅಜಿತ್ ಸಾಹೇಬರು ಭೂಮಿ ಮೇಲೆ ಕೋಪ ಮಾಡ್ಕೊಬಿಟ್ಟು, ಇಲ್ಲ ನಾನು ಅಜಿತ್ ಸತ್ಯಣ್ಣನ ನಿಲ್ಲಿಸ್ಬೇಕು, ಹೋಗಿ ಅಂತ ಅಂದ್ಬಿಟ್ಟು ಅಜಿತ್ ಸಾಹೇಬರು ಅಲ್ಲಿಂದ ಹೊರಡ್ತಾರೆ. ಭೂಮಿ ಕಣ್ಣಲ್ಲಿ ನೀರು ನೋಡಿ ಹೊರಟಾದ್ಮೇಲೆ ಲಾಸ್ಟಿಗೆ ಅಜಿತ್ ಸಾಹೇಬರು ಬೈಕ್ ಹತ್ತಿ ಹೋಗ್ತಾರೆ ಅಲ್ಲಿ. ಆಮೇಲೆ ಅಷ್ಟರಲ್ಲಿ ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿಬಿಟ್ಟು ಸತ್ಯಣ್ಣ ಎಲ್ಲಿರ್ತಾನೆ, ರೈಲ್ವೆ ಸ್ಟೇಷನಲ್ಲಿ ಇರ್ತಾನೋ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ ಇರ್ತಾನೋ, ಎಲ್ಲಿರ್ತಾನೆ, ಅವನನ್ನು ಒಂಚೂರು ಟ್ರ್ಯಾಕ್ ಮಾಡಿ ಅಂತ ಅಜಿತ್ ಸಾಹೇಬರು ಪೊಲೀಸ್ ಸ್ಟೇಷನಲ್ಲಿ ಫೋನ್ ಮಾಡಿ ಇನ್ಫಾರ್ಮೇಷನ್ ತಿಳಿಸ್ತಾ ಇರ್ತಾರೆ. ಇವರು ಅಷ್ಟರಲ್ಲಿ ಅಜಿತ್ ಸಾಹೇಬರು ಇನ್ಫಾರ್ಮೇಷನ್ ತಿಳಿಸ್ಬಿಟ್ಟು ಬೈಕ್ ಹತ್ತಿ ಹೋಗ್ತಾ ಹೋಗೋಕ್ಕೆ ಹೊರಡ್ತಾರೆ. ಅಜಿತ್ ಸತ್ಯಣ್ಣ ಒಂದಾಗ್ತಾರೆ ಅನ್ನೋದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thank you, thank you so much. ನಮಸ್ತೆ.